dharmasthala ಗ್ರಾಮದ ಬುರುಡೆ ರಹಸ್ಯದ ಬಗ್ಗೆ ಕುತೂಹಲ ಅನ್ನೋದು ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಾ ಇರೋದು. ಅದು ನಿನ್ನೆಯಿಂದ ಅಂತೂ ಈ ಪ್ರಕರಣ ಯಾವಾಗ ಯಾವ ತಿರುವನ್ನ ಪಡ್ಕೊಳ್ಳುತ್ತೆ, ಏನ್ ಟ್ವಿಸ್ಟ್ ಪಡ್ಕೊಳ್ಳುತ್ತೆ ಅಂತ ಜನ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸಮಾಧಿ ಆಗಿದಾಗ, ಈಗ ಸಮಾಧಿ ಅಗಿಬೇಕು ಅಂತಿದಾರಲ್ಲ, ಒಂದು ವೇಳೆ ಈ ಸಮಾಧಿ ಅಗೆದಾಗ ಅಸ್ಥಿ ಪಂಜರ ಸಿಕ್ತು ಅಂತಂದ್ರೆ ಮುಂದಿನ ಪ್ರಕ್ರಿಯೆ ಏನ್, what next ಅನ್ನೋದು ಎಲ್ರಿಗೂ ಇರುವಂತ ಕುತೂಹಲ. ಒಂದು ವೇಳೆ ಅಸ್ಥಿ ಪಂಜರ ಸಿಕ್ತು ಅಂದ್ರೆ ಏನಪ್ಪಾ, ಏನ್ ಮಾಡ್ಬಿಡ್ತಾರಪ್ಪ ಅಂತ. ಅಸ್ಥಿ ಪಂಜರ ಸಿಕ್ಕಿದ್ರೆ ಮುಂದಿನ ಕಾನೂನು ಪ್ರಕ್ರಿಯೆಗಳು ಹೇಗ್ ಸಾಗತ್ತೆ? ಅಸ್ಥಿ ಪಂಜರ ಸಿಕ್ಕಿದ ಸ್ಥಳವನ್ನ ಸಂರಕ್ಷಿಸಿ ಸುತ್ತಲೂ ಭದ್ರತೆಯನ್ನು ವಹಿಸ್ತಾರೆ. ಮೊದಲಿಗೆ ವಸ್ತುಗಳು, ಬಟ್ಟೆಗಳು ಸೇರಿ ಯಾವುದೇ ರೀತಿಯಾದಂಥ ಸಾಕ್ಷ್ಯ ಸಿಕ್ಕಿದ್ರು ಕೂಡ ಅದನ್ನು ಸಂಗ್ರಹಿಸ್ತಾರೆ. ಅಲ್ಲಿ ಒಂದು ವೇಳೆ ಹೆಣವನ್ನ ಹೂತೆ ಹಾಕಿದ್ರೆ ಏನಾದ್ರೂ ಒಂದು ಸಿಕ್ಕೇ ಸಿಗುತ್ತಲ್ಲ ಸಾಕ್ಷಿಗಳು. ಸೊ ಆ ಸಾಕ್ಷಿ ಏನೇ ಸಿಕ್ಕಿದ್ರು ಅದನ್ನ ವಶಕ್ಕೆ ಪಡ್ಕೊಳ್ತಾರೆ, ಸಂಗ್ರಹ ಮಾಡ್ಕೊಳ್ತಾರೆ. ಮತ್ತೆ ಅಲ್ಲಿನ ಭೂಮಿಯ ಮಾದರಿ, ಮಣ್ಣು ಸೇರಿ ಫುಟ್ ಪ್ರಿಂಟ್ ಕೂಡ ವಿಶ್ಲೇಷಣೆ ಮಾಡ್ತಾರೆ. ಆ ಭೂಮಿಯ ಭಾಗ ಏನಿರುತ್ತೆ, ಮಣ್ಣೇನಿರುತ್ತೆ ಅದನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ತಾರೆ. ಅಸ್ಥಿ ಪಂಜರ ಸಿಕ್ಕರೆ ಅದನ್ನ ಸಂಗ್ರಹಿಸಿ ಡಿ ಎನ್ ಎ ಸಂಗ್ರಹ ಮಾಡ್ತಾರೆ. ಡಿ ಎನ್ ಎ ಸಂಗ್ರಹ ಮಾಡ್ಕೊಳ್ಬಹುದು, ಆ ಡಿ ಎನ್ ಎ ಸಂಗ್ರಹವನ್ನು ಮಾಡ್ತಾರೆ ಅಸ್ಥಿ ಪಂಜರ ಸಿಕ್ಕಿದ್ರೆ. ಆ ನಂತರ ಮಿಸ್ಸಿಂಗ್ ಡಾಟಾದ ಜೊತೆಗೆ ಡಿ ಎನ್ ಎ ಮ್ಯಾಚಿಂಗ್ ಪ್ರಕ್ರಿಯೆನ ಮಾಡ್ತಾರೆ. ಈ ಹಿಂದೆ ಪ್ರಕರಣಗಳು ದಾಖಲಾಗಿದ್ರೆ ಈಗ ಆಲ್ರೆಡಿ ಒಂದಷ್ಟು ಕೆಲವು ಜನ ಹೇಳ್ತಾ ಇದ್ರು, ಒಂದಿಬ್ರು ಬಂದಿದ್ದಾರೆ ಮುಂದಕ್ಕೆ, ನಮ್ಮ ಮಗಳು ಕಾಣೆ ಆಗಿದ್ಲು, ಆಗ ಕಾಣೆ ಆಗಿದ್ಲು, ಇಲ್ಲಿವರೆಗೂ ಮಾಹಿತಿ ಇಲ್ಲ, ದಯವಿಟ್ಟು ಹುಡುಕಿ ಕೊಡಿ ಅಂತ ಒಬ್ರು ಲೇಡಿ ಕೂಡ ಬಂದಿದ್ರು. ಆ ಥರ ಯಾರಾದರೂ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಯಾರ್ಯಾರು ಮಿಸ್ಸಿಂಗ್ ಕೇಸಸ್ ಅನ್ನ ದಾಖಲು ಮಾಡಿದ್ರು ಆ ಮಿಸ್ಸಿಂಗ್ ಕೇಸಸ್ ಜೊತೆಗೆ ಇದನ್ನ ಮ್ಯಾಚಿಂಗ್ ಮಾಡ್ತಾರೆ. ಆಗ ನನ್ನ ಮಗಳು ಇಪ್ಪತ್ತೆರಡು ವರ್ಷದವಳು ಕಾಣೆ ಆಗಿದ್ದಾಳೆ, ನನ್ನ ಮಗ ಇಪ್ಪತ್ತೈದು ವರ್ಷದವನು ಕಾಣೆ ಆಗಿದ್ದಾನೆ ಅಂತ ಏನಾದ್ರು ಬಂದಿತ್ತು ಅಂತಂದ್ರೆ ಈ ಅಸ್ಥಿಪಂಜರನ ಎಫ್ ಎಸ್ ಎಲ್ ಕಳಿಸಿರ್ತಾರಲ್ಲ, ಅದ್ರಲ್ಲೇ ಗೊತ್ತಾಗತ್ತೆ ಅದು ಏಜ್ ಎಷ್ಟು, ಏನು, ಹೆಣ್ಣ ಗಂಡ ಅಂತೆಲ್ಲಾನು. ಅದನ್ನ ನೋಡ್ಕೊಂಡು ಆ ಮಿಸ್ಸಿಂಗ್ ಅನ್ನು ಕೂಡ ಮ್ಯಾಚಿಂಗ್ ಮಾಡಿ ನೋಡ್ತಾರೆ, ಡಿ ಎನ್ ಎ ಟೆಸ್ಟ್ ಮಾಡ್ತಾರೆ, ಆಗ ಸತ್ಯಗಳು ಗೊತ್ತಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆದಿತ್ಯ, ಇವತ್ತು ಬಹುತೇಕವಾಗಿ ಉತ್ಖನನ ಮಾಡಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನ ನೀವು ವರದಿ ಕೊಡ್ತಾ ಇದ್ರಿ. ಸದ್ಯ ಅಲ್ಲಿನ ಸಿಚುವೇಶನ್ ಯಾವ ರೀತಿ ಆಗಿದೆ? ಎಸ್ I T ಕಚೇರಿಯಿಂದ ಹೊರಟಿದ್ದಾರಾ ಅಥವಾ ಎಷ್ಟೊತ್ತಿಗೆ ಹೊರಡ್ತಾರೆ, ಅಥವಾ ಇವತ್ತು ಮೊದಲಿಗೆ ಉತ್ಖನನ ಮಾಡ್ತಾರಾ ಅಥವಾ ಇನ್ನುಳಿದ ಸ್ಥಳ ಮಹಾಜರು ಮಾಡ್ತಾರಾ? ಸ್ಥಳ ಮಹಾಜರು ಪ್ಲೇಸಸ್ನಲ್ಲಿ ಏನಾದ್ರು ಭದ್ರತೆಯನ್ನ ಏನಾದ್ರು ಮಾಡ್ಕೊಂಡಿದ್ದಾರಾ? ಏನ್ ಪ್ಲಾನಿಂಗ್ ಆಗ್ತಾ ಇದೆ ಆದಿತ್ಯ? ಸದ್ಯಕ್ಕೆ ಮೂಮೆಂಟ್ ಏನಿದೆ?
ಆ, ನೀತಿ ಹೌದು, ಇವತ್ತು ಬಹುತೇಕ ಉತ್ಖನನ ಮಾಡುವಂಥದ್ದೇ ಮುಖ್ಯ ವಿಚಾರವಾಗಿರುತ್ತೆ. ಆ, ಸ್ಥಳ ಮಹಜರು ಅಥವಾ ಏನು ಹೂತಿಟ್ಟ ಶವಗಳನ್ನ ಮಾರ್ಕ್ ಮಾಡುವಂತ ಪ್ರಕ್ರಿಯೆಗಳು ಬಹುತೇಕ ನಿನ್ನೆ ಮುಗ್ದಿದೆ. ಒಂದೆರಡು ಜಾಗ ಅಂದ್ರೆ ಅಧಿಕಾರಿಗಳು ಅಂದುಕೊಂಡಿದ್ದಂತ ಒಂದು ಎರಡು ಜಾಗಗಳನ್ನ ಬಿಟ್ಟರೆ ಹದಿಮೂರು ಜಾಗಗಳನ್ನ ಮಾರ್ಕ್ ಮಾಡಲಾಗಿದೆ. ಸೊ ಇವತ್ತು ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಅವರ ನೇತೃತ್ವದಲ್ಲಿ ಅದರ ಉತ್ಖನನದ ಪ್ರೊಸೆಸ್, ಡಿಗ್ಗಿಂಗ್ ಸ್ಟಾರ್ಟ್ ಆಗುತ್ತೆ. ಸಮಾಧಿಯನ್ನು ಅಗೆಯುವಂತ ಪ್ರೊಸೆಸ್ ಇನ್ನೇನು ಕ್ಷಣಗಣನೆ ಅನ್ನುವಂಥದ್ದು ಕೂಡ ಇದಕ್ಕೆ ಆರಂಭವಾಗಿದೆ ಅಂತ ಹೇಳ್ತಾ ಹೋಗ್ಬೋದು. ಈಗಾಗಲೇ ಇದಕ್ಕೆ ಬೇಕಾದಂತ ಪೂರ್ವ ತಯಾರಿಯನ್ನು ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ. ಬೆಳ್ತಂಗಡಿಯ ಎಸ್ I T ಅಧಿ ಕಚೇರಿ ಏನಿದೆ ಅಲ್ಲಿಗೆ ಈಗಾಗಲೇ ಮೆಡಿಕಲ್ ಆಫೀಸರ್ಸ್ ಆಗಿರ್ಬೋದು, ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಆಗಿರ್ಬೋದು, ಎಫ್ ಎಸ್ ಎಲ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಬಂದು ತಯಾರಾಗಿರುವಂಥದ್ದು. ಸೊ ಇಲ್ಲಿಂದಲೇ ಇವತ್ತು ಆ ಒಂದು ಶವ ಹೊರತೆಗೆಯುವಂತ ಪ್ರಕ್ರಿಯೆ ಆರಂಭವಾಗುವಂತ ಸಾಧ್ಯತೆ ಇದೆ. ಸೊ ಈ ಜಾಗ ನಿನ್ನೆ ಆ ಒಂದು ಏನು ಅನಾಮಿಕ ವ್ಯಕ್ತಿ ಏನಿದ್ದ ಆತ ಇಲ್ಲಿಂದಲೇ ಆ ಒಂದು ಶವ ತೋರಿಸುವಂತ ಜಾಗವನ್ನ ಆರಂಭ ಮಾಡಿದ್ದ. ಶವ ಶವ ಹೊರತೆಗೆಯುವಂತ ಆ ಒಂದು ಪ್ರಕ್ರಿಯೆಯ ಜಾಗಗಳನ್ನ ತೋರಿಸುವಂತ ಪ್ರಕ್ರಿಯೆಯನ್ನ ಇಲ್ಲಿಂದಲೇ ಆರಂಭ ಮಾಡಿದ್ದ. ಸೊ ಇಲ್ಲಿಂದನೇ ಆತ ಕಾಡಿನ ಒಳಗೂ ಕೂಡ ಎಂಟ್ರಿಯನ್ನ ಪಡೆದಿದ್ದ. ಈ ಬೌಂಡ್ರಿಯಿಂದ, ಈ ನೇತ್ರಾವತಿ ನದಿ ಏನಿದೆ ನದಿಯ ಈ ಭಾಗದಿಂದ ಎಂಟ್ರಿಯಾಗಿ ಈ ಸುತ್ತಳತೆಯಿಂದ ಹೋಗಿ ಇನ್ನೊಂದು ಡೆಡ್ ಎಂಡ್ಗೆ ಹೋಗಿ ಅಲ್ಲಿ ನೇತ್ರಾವತಿ ಸೇತುವೆ ಬಳಿ ಹೋಗಿ ಅಲ್ಲಿ ಎಂಟನೇ ಜಾಗವನ್ನ ತೋರಿಸಿದ್ದ. ಅಂದ್ರೆ ಇಲ್ಲಿಂದ ಸುಮಾರು ನೇತ್ರಾವತಿ ಸೇತುವೆವರೆಗೂ ಕೂಡ ಆತ ಏಳು ಜಾಗಗಳನ್ನ ತೋರಿಸಿದ್ದ. ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ರು ಇದೇ ಪಾಯಿಂಟ್ ನಿಂದ ನಿನ್ನೆ ಆತ ಎಂಟ್ರಿ ಕೂಡ ಆಗಿದ್ದ. ಇಲ್ಲಿಂದಲೇ ಆತ ಎಂಟ್ರಿಯನ್ನ ಕೂಡ ಪಡೆದಿರುವಂತದ್ದು ಕಾಡಿನೊಳಗೆ. ಹಾಗಾಗಿ ಬಹುತೇಕ ಇವತ್ತು ಸಮಾಧಿ ಅಗೆಯುವಂತ ಪ್ರಕ್ರಿಯೆ ಇಲ್ಲಿಂದನೇ ಆರಂಭವಾಗುವಂತ ಸಾಧ್ಯತೆ ಇದೆ. ಇನ್ನು ಇಲ್ಲೂ ಒಂದು ಸೀನ್ ಆಫ್ ಕ್ರೈಮ್ ಅನ್ನ ಹಾಕಿದ್ದಾರೆ. ಇಲ್ಲೂ ನಂಬರ್ ಒನ್ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಏನು ಪೊದೆಯ ಮಾದರಿಯಲ್ಲಿ ನಮ್ಗೆ ಕಾಣಿಸ್ತಾ ಇದೆಯೋ ಕಾಡಿನ ಬಾರ್ಡರ್ ಅಲ್ಲಿ, ಸೊ ಅಲ್ಲೇ ಒಂದು ಸೀನ್ ಆಫ್ ಕ್ರೈಮ್ ಅನ್ನ ಕೂಡ ಹಾಕಿದ್ದಾರೆ. ಸೊ ಅಲ್ಲೇ ಇವತ್ತು ಸಮಾಧಿ ಅಗೆಯುವಂತ ಒಂದು ಪ್ರಕ್ರಿಯೆ ಆರಂಭವಾಗುತ್ತೆ. ಸೊ ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಬಟ್ಟೆ ಬರೆ ಏನು ಭದ್ರತೆಯನ್ನೆಲ್ಲ ಒದಗಿಸಿದ್ದಾರೆ. ಇನ್ನು ಅಗಿಯುವಂತ ಪ್ರೊಸೆಸ್ ಯಾವ ತರ ಆಗುತ್ತೆ ಅಂತ ನೋಡೋದಾದ್ರೆ, ಸೊ ಅಲ್ಲಿ ಅಗಿಯುವಂತ ಹೊತ್ತಿನಲ್ಲಿ ಯಾವುದಾದ್ರೂ ವಸ್ತುಗಳು ಸಿಕ್ಕಿದ್ರೆ ಅಥವಾ ಬಟ್ಟೆಗಳು ಸಿಕ್ಕಿದ್ರೆ ಯಾವುದೇ ರೀತಿಯ ಸಾಕ್ಷ್ಯ ಆಗಿರ್ಬೋದು, ಆ ಹೆಣ ಹೂತು ಹಾಕುವಾಗ ಅದರಲ್ಲಿ ಯಾವುದೇ ರೀತಿಯ ಆರ್ನಮೆಂಟ್ಸ್ ಇದ್ರೆ, ಅವರ ಕೈಯಲ್ಲಿರುವಂತಹ ಬಳೆ ಅಥವಾ ಖಡ್ಗ, ಕಾಲಿನಲ್ಲಿರುವಂತಹ ಉಂಗುರ, ಈ ತರ ಬೇರೆ ಬೇರೆ ಮಾದರಿಯದ್ದು ಆತ ಹೇಳಿರುವಂತಹ ಆರೋಪದಲ್ಲಿ ಇರುವಂತ ಸಾಧ್ಯತೆ ಇದೆ. ಹಾಗಾಗಿ ಅಲ್ಲಿ ಬಟ್ಟೆಗಳು ಸಿಗುವಂತ ಸಾಧ್ಯತೆ ಕೂಡ ಇದೆ ಸಮಾಧಿಯ ಒಳಗಡೆ. ಸೊ ಅದನ್ನ ಸಂಗ್ರಹ ಮಾಡ್ತಾರೆ ಮತ್ತು ಭೂಮಿಯ ಮಾದರಿಯನ್ನು ಸಂಗ್ರಹ ಮಾಡ್ತಾರೆ. ಮಣ್ಣಿನ ಮಾದರಿ ಯಾವ ತರ ಇದೆ ಅದು ಎಫ್ ಎಸ್ ಎಲ್ ಸಂಗ್ರಹ ಮಾಡುತ್ತೆ ಮತ್ತು ಫುಟ್ ಪ್ರಿಂಟ್ ಏನಾದರೂ ಇದೆಯಾ ಅನ್ನುವಂತಹ ರೀತಿಯಲ್ಲಿ ಅದನ್ನ ಕೂಡ ಪಡೆಯುವಂತ ಸಾಧ್ಯತೆ ಇದೆ. ಸೊ ಈ ಇವತ್ತು ಸಿಕ್ಕಂತ ಸಂದರ್ಭದಲ್ಲಿ ಇದು ಎ ಸಿ ಅವರ ನೇತೃತ್ವದಲ್ಲಿ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಫಾರೆನ್ಸಿಕ್ ವಿಶ್ಲೇಷಣೆ ಅನ್ನುವಂಥದ್ದಲ್ಲಿ ಆರಂಭವಾಗುತ್ತೆ. ಒಂದು ಅಂದಾಜನ್ನು ಅವರು ಮಾಡೋದಕ್ಕೆ ಶುರು ಮಾಡ್ತಾರೆ. ಅದು ಆ ಥರ ಲಿಂಗ ಆಗಿರ್ಬೋದು, ವಯಸ್ಸು, ಎತ್ತರ, ಯಾವುದಾದ್ರೂ ಗಾಯದ ಗುರುತುಗಳು ಇದೆಯಾ, ಅಂದ್ರೆ ಬುಲೆಟ್ ವೂಂಡ್ ಆಗಿರ್ಬೋದು, ಅಥವಾ ತಲೆ ಬುರುಡೆ ಮೇಲೆ ಏನಾದರೂ ಹೊಡೆತಗಳು ಇರುವಂಥದ್ದು, ಬೋನ್ ಫ್ರ್ಯಾಕ್ಚರ್ ಆಗಿರುವಂಥದ್ದು, ಅಥವಾ ಕಟ್ ಮಾರ್ಕ್ಸ್ ಇರುವಂಥದ್ದು, ಏನಾದರೂ ಇರಿತದ ಮಾರ್ಕ್ಗಳಿರುವಂಥದ್ದು, ಇದನ್ನು ಕೂಡ ಅವರು ಗಣನೆಗೆ ತೆಗೆದುಕೊಳ್ತಾರೆ. ಸೊ ಇದೆಲ್ಲವನ್ನ ಸಂಗ್ರಹಿಸಿದ ಬಳಿಕ ಅದನ್ನ ಡಿ ಎನ್ ಎ ಫೈಂಡಿಂಗ್ಸಿಗೆ ಕಳಿಸಲಾಗುತ್ತೆ ಮತ್ತು missing data D N A findings ಇಂದ ಒಂದು ವಯಸ್ಸು ಸಿಗುತ್ತೆ ಮತ್ತು ಎಷ್ಟು ವರ್ಷದ ಹಿಂದೆ ಹೂತಿರ್ಬೋದು ಅನ್ನುವಂಥ ಅಂದಾಜು ವರ್ಷವೂ ಕೂಡ ಸಿಗುತ್ತೆ. ಆ ಬಳಿಕ ಮಿಸ್ಸಿಂಗ್ ಮಾಸ್ ಡೇಟಾ ಏನಿದೆ, ಈ ಹಿಂದೆ ಮಿಸ್ಸಿಂಗ್ ಆಗಿರುವಂತಹ ಡೇಟಾಗಳು ಏನಿದೆ ಅದರೊಂದಿಗೆ ಅದನ್ನ ಎಸ್ I T ಅಧಿಕಾರಿಗಳು ತಾಳೆ ಹಾಕುವಂತ ಸಾಧ್ಯತೆಗಳು ಕೂಡ ಇದೆ.
Okay,
ಇದರೊಂದಿಗೆ ಇವತ್ತು ಮೆಡಿಕಲ್ ಎಕ್ಸ್ಪರ್ಟ್ಸ್ ಕೂಡ ಇರ್ತಾರೆ. ಸೊ ಅಗಿಯುವಂತ ಸಂದರ್ಭದಲ್ಲಿ ಮಿನಿಮಮ್ ಆರು ಫೀಟ್ ಅಗಿಬೇಕು ಅನ್ನುವಂಥ ರೂಲ್ಸ್ ಇದೆ ಮತ್ತು ಅಗಿಯುವಂತ ಸುತ್ತಳತೆಯಲ್ಲಿ ನಾಲ್ಕು ದಿಕ್ಕಿನಲ್ಲೂ ಕೂಡ ಅದನ್ನ ಕವರ್ ಮಾಡುವಂಥದ್ದು, ಪರದೆಯ ಮೂಲಕ ಅದನ್ನ ಕವರ್ ಮಾಡುವಂತ ವಿಚಾರಗಳು ಕೂಡ ಇದೆ. ಮತ್ತು ನಿನ್ನೆ ರಾತ್ರಿಯಿಂದ ಹದಿಮೂರು ಜಾಗಗಳಿಗೂ ಕೂಡ ಶಸ್ತ್ರಸಜ್ಜಿತವಾಗಿರುವಂತಹ ಎ ಎನ್ ಎಫ್ ಮತ್ತು ಪೊಲೀಸ್ ಸಿಬ್ಬಂದಿಗಳನ್ನ ಭದ್ರತೆಗೋಸ್ಕರ ನಿಯೋಜನೆ ಮಾಡಿದ್ದಾರೆ. ರಾತ್ರಿ ಅಂತ ನೋಡದೆ, ಮಳೆ ಅಂತ ನೋಡದೆ ನಿನ್ನೆಯಿಂದ ಕೂಡ ಅವರು ಇದಕ್ಕೆ ಭದ್ರತೆಯನ್ನ ಕೊಡ್ತಾ ಇದ್ದಾರೆ. ಮತ್ತು ಒಂದು ಶಿಫ್ಟ್ನ ಅಧಿಕಾರಿಗಳನ್ನ ಈಗಾಗಲೇ ರಿಲೀವ್ ಕೂಡ ಮಾಡಲಾಗಿರುವಂತದ್ದು. ಈಗ ಸದ್ಯ ಎ ಸಿ ಅವರಿಗೋಸ್ಕರ ವೇಟಿಂಗ್, ಎಸ್ I T ಅಧಿಕಾರಿಗಳಿಗೋಸ್ಕರ waiting. ಅನಾಮಿಕ ವ್ಯಕ್ತಿ ಇನ್ನೇನು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎಸ್ I T ಕಚೇರಿ ಇದೆ ಠಾಣೆಯ ಸಮೇತ ಅಲ್ಲಿ ಆಗಮಿಸ್ತಾನೆ. ಸೊ ಇವತ್ತು ಒಂದು ಎರಡು ಜಾಗಗಳನ್ನ ಮಾರ್ಕ್ ಮಾಡಿ ಆ ಬಳಿಕ ಇಲ್ಲಿ ಉತ್ಖನನದ ಪ್ರೊಸೆಸ್ ನಡೆಯುತ್ತೆ ಅನ್ನುವಂತಹ ನಿರೀಕ್ಷೆಗಳು ಕೂಡ ಇದೆ. ಯಾಕಂದ್ರೆ ಈಗಾಗಲೇ ಆತ ಮಾರ್ಕ್ ಮಾಡಿದ್ದಾನೆ, ಇನ್ನು ಉತ್ಖನನ ಮಾಡುವಂತ ಸಂದರ್ಭದಲ್ಲಿ ಆತನ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಇದಕ್ಕೆ ಈ ಸಮಾಧಿ ಅಗಿಯುವಂತ ಏನು ಇಡೀ ಜಗತ್ತು ಕಾಯ್ತಾ ಇದೆ, ಸಮಾಧಿ ಯಾವಾಗ ಅಗಿತಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಅಲ್ಲಿ ಅಸ್ಥಿಪಂಜರ ಸಿಗುತ್ತಾ ಇಲ್ವಾ, ಎಲ್ಲ ಊಹಾಪೋಹ ಎಲ್ಲ ಪ್ರಶ್ನೆಗಳಿಗೂ ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉತ್ತರ ಸಿಗುತ್ತೆ. ನೀತಿ.
Thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಹಾಗಾಗಿ ಈಗ ಅದು ಮುಂದುವರೆದಿರುವಂಥದ್ದು ಇನ್ನೂ ಕೂಡ ಕಂಟಿನ್ಯೂ ಆಗಿ ಅದನ್ನ ಆ,